ನಮಸ್ಕಾರ ರೈತ ಬಂಧುವರೇ, ಇವತ್ತು ನನ್ನ ಹೆಸರು ಗಿರೀಶ್ ಅಂದ್ಬಿಟ್ಟು ನಾನು IPL biological ಕಂಪ್ನಿಯಲ್ಲಿ ಟೆರಿಟರಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ಇವತ್ತು ರೈತ ಆದಂತಹ ಸೋಮಶೇಖರ್ ಅವರಿಗೆ ನಮ್ಮ ಕಂಪನಿಯ VAM ಅನ್ನೋ ಒಂದು ಪ್ರಾಡಕ್ಟನ್ನು ಕೊಟ್ಟಿದ್ವಿ. ಸೊ ಅದ್ರ ರಿಸಲ್ಟ್ ಹೇಗಿದೆ, ಯಾವ ಥರ ಕೆಲಸ ಮಾಡಿದೆ, ಅದನ್ನು ರೈತರಾದಂಥ ಸೋಮಶೇಖರ್ ಅವ್ರನ್ನ ಕೇಳೋಣ ಬನ್ನಿ. ಸರ್, ನಿಮ್ಮ ಹೆಸರು ಮತ್ತು ನಿಮ್ಮ ಊರ ಹೆಸರನ್ನ ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ಸೋಮಶೇಖರ್ ಅಂತ. ಯಾಮಂತ ಅದು?
ಅಲ್ಲ, ನಿಮ್ಮ ಊರ ಹೆಸರು?
ಊರ ಹೆಸರು ಹರವೆ.
ಅರ್ಧನ. ಸರ್, ನಮ್ಮ ಕಂಪ್ನಿ ವ್ಯಾಮ್ನ ಬಿಟ್ಟ ಮೇಲೆ ನಿಮಗೆ ಏನು ಅನಿಸ್ತು ಸರ್?
ಸರ್, ಅದು ಬಿಟ್ಮೇಲೆ ಪ್ರತಿಯೊಂದು ಗಿಡನೂ ನಾವು ನೆಟ್ಟದಂಥ ಗಿಡ ಒಂದು ಸುಧಾ ಸತ್ತಿಲ್ಲ. ಗಿಡ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ, ಬೇರ್ ಬಿಟ್ಟಿದೆ ಚೆನ್ನಾಗಿ. ಅದು ಬುಡದೇ ಇರೋ ಗಿಡನೂ ನೋಡಿ, ಬಿಟ್ಟಿರೋ ಗಿಡನೂ ನೋಡಿ, ಭಾರಿ ತುಂಬ ಚೆನ್ನಾಗಿದೆ. ಅವ್ರು ಏನು ಹೇಳವ್ರೆ ಅದನ್ನ ನಾನು ಮಾಡಿದ್ದೀನಿ. ಮುಂದೆ ಯಾವ ಔಷಧಿ ಹೊಡಿಬೇಕು ಅಂತ ಹೇಳ್ತಾರೆ, ಅದನ್ನ ಅವ್ರ ತವಿಂದ ನಾವು ಪಡ್ಕೊಂಡು ಮಾಡಬೇಕು ಅಂತ ಮಾಡಿದ್ದೀನಿ.
ಏನ್ ಅನಿಸ್ತು ಸರ್? ಇವಾಗ ರೈತರು ಯೂಸ್ ಮಾಡ್ಬೋದಾ? ಬೇರೆ ರೈತರು ಕೂಡ ನಮ್ಮ ಕಂಪನಿಯ ವ್ಯಾಮ್ನ ಮತ್ತೆ ಬಯೋರ್ನ ಯೂಸ್ ಮಾಡ್ಬೋದಾ?
ಮಾಡ್ಬೋದು. ಮಾಡ್ಬೋದು. ಯಾಕೆ ಅಂತ ಅಂದ್ರೆ ಅದು ತುಂಬಾ ನಮ್ಗೆ ಕಣ್ಣು ಕಾಣ್ತಾ ಇದೆ. ಅದು ಒಂದು ಗೊಬ್ಬರಕ್ಕಿಂತವೇ ಒಂದು ಔಷಧಿಲಿ ಗಿಡವ ಡೆವಲಪ್ಮೆಂಟ್ ತಗೊಂಡೋಗ್ತಾ ಇದೆ.
ಕೇಳಿದ್ರಲ್ಲ ರೈತ ಬಾಂಧವರೇ, ರೈತರಾದಂಥ ಸೋಮಶೇಖರ್ ಅವ್ರನ್ನ ಹೇಳಿದ ಮಾತುಗಳನ್ನ. ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಕಂಪನಿಯ VAM ಮತ್ತು ಬಯೋರ್ಸ್ನ ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ನ ಪಡೀರಿ ಮತ್ತೆ ಭೂಮಿಯ ಫಲವತ್ತತೆನ ಕಾಪಾಡಿಕೊಳ್ಳಿ ಅಂತ ಹೇಳ್ತಾ ರೈತ ಅಂತ ಸೋಮಶೇಖರ್ ಅವರಿಗೂ ಹಾಗೂ ಈ ವಿಡಿಯೋ ನೋಡಿದಂತಹ ಎಲ್ಲ ರೈತ ಬಾಂಧವರಿಗೂ ಧನ್ಯವಾದಗಳನ್ನು ಹೇಳಿ, ನಮ್ಮ ಕಂಪನಿ ಕಡೆಯಿಂದ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ನಮಸ್ಕಾರ.